Hi, welcome to Advik's World YouTube channel. ನಾವಿವತ್ತು ಬೇಡವಾದ plastic ಅಂದರೆ plastic ಬಾಟಲನ್ನು ನಾವು ಬಿಸಾಡಿರ್ತೇವೆ. ಅದರಿಂದ ಒಂದು ಆಟಿಕೆಯನ್ನು ಮಾಡಿ ತೋರಿಸ್ತೇವೆ. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗುವಂತಹ ವಸ್ತುಗಳು: ಮೊದಲಿಗೆ ನಾವು plastic ಬಾಟಲಿಗೆ ಒಂದು ಮಾರ್ಕ್ ಮಾಡೋಣ. ಎಷ್ಟು ಬೇಕು ನಮಗೆ ಬಾಟಲ್ ಅಂತ ಅಷ್ಟು ಕಟ್ ಮಾಡಬೇಕು. ಅದಕ್ಕೆ ಮಾರ್ಕ್ ಮಾಡೋಣ. ನೆಕ್ಸ್ಟ್ ಮಾರ್ಕ್ ಮಾಡಿದಷ್ಟು ನಾವು ಕಟ್ ಮಾಡಿ ಇಡೋಣ. ಮತ್ತೆ ಬಾಟಲ್ ತಗೊಂಡು ಅದರ ಎರಡು ಸೈಡಲ್ಲಿ ಯು ಶೇಪ್ ಬರುವ ಹಾಗೆ ಮಾರ್ಕ್ ಮಾಡುವ. ಯು ಶೇಪಲ್ಲಿ ಕಟ್ ಮಾಡುವ. ಕಟ್ ಮಾಡಿದಾಗ ಹೀಗೆ ಆಗುತ್ತೆ ನೋಡಿ. ಈ ಥರ ಕಟ್ ಮಾಡಬೇಕು. ನಂತರ ಬಾಟಲ್ನ ಮುಚ್ಚಳ ಇರುತ್ತೆ ನೋಡಿ, ಅದರ ಮಿಡ್ಲಲ್ಲಿ ರೌಂಡ್ ಶೇಪ್ ಮಾಡಿ ಇಡೋಣ. ಮತ್ತು ಅದನ್ನು ರೌಂಡ್ ಶೇಪಲ್ಲೇ ತೂತು ಮಾಡುವ. ಪೆನ್ ಅಥವಾ ಪೆನ್ಸಿಲ್ ಯಾವುದೇ ಅದರ ಒಳಗೆ ಹೋಗಬೇಕು, ಆ ಥರ ತೂತು ಮಾಡುವ. ಒಂದು ಯಾವುದಾದ್ರೂ ವಸ್ತುವನ್ನು ಇಟ್ಕೊಂಡು ಅದನ್ನು ಬಿಸಿ ಮಾಡಿ ಅದರಲ್ಲಿ ತೂತು ಮಾಡಿ. ಬಿಸಿ ಮಾಡಿ ಮಾಡುವುದರಿಂದ ಸ್ವಲ್ಪ ಜಾಗ್ರತೆಯಿಂದ ಮಾಡಿ, ಕೈಗೆ ತಾಗಬಹುದು. ಆಮೇಲೆ ಎರಡೂ ಮುಚ್ಚಳವನ್ನು ಹೀಗೆ ಇಟ್ಟು ಅದಕ್ಕೆ ಗಮ್ ಟೇಪ್ ಹಾಕಿ. ಈಗ ಒಂದು ಪೆನ್ನನ್ನು ತೆಗೆದುಕೊಂಡು, ರಿಫಿಲ್ ಇರುವಂತಹ ಪೆನ್ನು, ಅದನ್ನು ಒಂದು ನಮಗೆ ಎಷ್ಟು ಬೇಕು ಅದಕ್ಕೆ ಅಷ್ಟನ್ನು ಸೈಜ್ ನೋಡಿ ಮತ್ತೆ ಅದನ್ನು ಕಟ್ ಮಾಡುವ.
ಮತ್ತು ರಿಫಿಲ್ ಹೊರಗೆ ಬರದಾಗೆ ಬೆಂಕಿಯಲ್ಲಿ ಬಿಸಿ ಮಾಡಿ ಅದನ್ನಲ್ಲೇ ಕವರ್ ಮಾಡಿ ಬಿಡುವ. ಈಗ ಬಾಟಲಿನ ಮೇಲ್ಭಾಗದಲ್ಲಿ ಒಂದು ರಿಂಗ್ ಥರ ಇರುತ್ತೆ ನೋಡಿ, ಮುಚ್ಚಳ ಹಾಕುವ ಕೆಳಗೆ. ಆ ರಿಂಗನ್ನು ಮೆಲ್ಲ ತೆಗೆದು ಅದಕ್ಕೆ ನೂಲನ್ನು ಕಟ್ಟಿ. ನೂಲನ್ನು ಜಾಸ್ತಿ ಉದ್ದ ಇಡಬೇಡಿ, ಸ್ವಲ್ಪ ಗಿಡ್ಡದಾಗಿ ಇರಲಿ. ನಂತರ ನಾವು ಮಾಡಿದ ಬಾಟಲ್ ಇದೆ ಅಲ್ವಾ, ಅದಕ್ಕೆ ಆ ಹಗ್ಗವನ್ನು ಹಾಕಿ ಒಳಗೆ ಹಾಕಿ ಆಮೇಲೆ ಪೆನ್ನಿಗೆ ಹೀಗೆ ಸುತ್ತಬೇಕು. ಈಗ ಈ ರಿಂಗ್ ಥರದಲ್ಲಿ ನೂಲು ಸುತ್ತಿದೆ ನೋಡಿ, ಅದನ್ನು ಎಳೆದು ಬಿಡಬೇಕು. ಬುಗುರಿ ರೆಡಿ ಆಯಿತು ನೋಡಿ, ಹೇಗೆ ತೆಗುತ್ತಿದೆ ನೋಡಿ. ಇದನ್ನು ಮಾಡಿದ್ದು ನನ್ನ ಮಗ, ಅಂದರೆ ಅಕ್ಕನ ಮಗ ಧೃತೇಶ್ ಕೋಟ್ಯಾನ್. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.